Shri ಸೃಷ್ಟಿಗೆ ಸ್ವಾಗತ. ಇದು ಸಬ್ಬಸಿಗೆ ಸೊಪ್ಪಿನ ಕಡ್ಡಿ ಎಳೆದಾಗೆ ಇದೆ, ಆದರೆ ಕೆಲವಕ್ಕೆ ಸೊಪ್ಪು ಮಾತ್ರ ಹಾಕಬೇಕು, ಸ್ವಲ್ಪನೂ ಕಡ್ಡಿ ಬೇಡ ಅನಿಸುತ್ತಲ್ಲ, ಅಂಥ ಟೈಮಲ್ಲಿ ಈ ಕಡ್ಡಿನ ಉಪಯೋಗಿಸ್ಕೊಂಡು ಒಂದು ಚಟ್ನಿ ಮಾಡೋದು ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಣಲಿಗೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು, ಸ್ವಲ್ಪ ಹೆಚ್ಕೋಬೇಕು ಇದನ್ನು ಚಿಕ್ಕದಾಗಿ, ತುಂಬ ಉದ್ದುದ್ದ ಇದ್ದರೆ ಆಗಲ್ಲ. ಈಗ ಅರ್ಧ ಮುಕ್ಕಾಲು ಹುರಿದಾಗಿದೆ. ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮತ್ತು ಇದು ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೋಬೋದು. ಇದನ್ನು ಹಾಕ್ಕೊಂಡು ಸ್ವಲ್ಪ ಹುರಿದು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಂಡ್ಬಿಟ್ಟು ಹುರಿಯೋಣ. ಅದೇ ಬಾಣಲಿಗೆ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಅದಕ್ಕೆ ಇವಾಗ ಸ್ವಲ್ಪ ಎಳ್ಳು ಹಾಕ್ಕೊಂಡು ಬಿಳಿ ಎಳ್ಳು ಹುರಿಯೋಣ. ಇದನ್ನು ಹೊಂಬಣ್ಣಕ್ಕೆ ಬರೋ ಹಾಗೆ ಉದ್ದಿನಬೇಳೆ ಹುರ್ಕೊಂಡಿದ್ದೀನಿ. ಇಷ್ಟಾದರೆ ಆಗೋಯ್ತಿದು. ಹುರಿದಿದ್ದೆಲ್ಲ ತಣ್ಣಗಾಗಿದೆ, ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದು ಅನ್ನಕ್ಕೆ ಚೆನ್ನಾಗಿರುತ್ತೆ, ಬೇರೆದಕ್ಕೂ ಟ್ರೈ ಮಾಡ್ಬೋದು. ಉಪ್ಪು ಅನ್ನಕ್ಕೆ ಕಲಿಸ್ಕೊಳ್ಳೋದಾದರೆ ಸ್ವಲ್ಪ ಜಾಸ್ತಿ ಹಿಡಿಸುತ್ತೆ. ನಾವು ಚಪಾತಿ ಚಪಾತಿ ರೊಟ್ಟಿಗೆ ನಂಚ್ಕೊಳ್ಳೋದಾದರೆ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು ಉಪ್ಪನ್ನ. ಇದಕ್ಕೆ ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇನ್ನು ನೀರಾಗಿ ನೀರು ಹಾಕಿ ಕೂಡ ಕಲಿಸ್ಕೋಬೋದು ಬೇಕಿದ್ದರೆ.